ಸ್ನೇಹಿತರೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಎಸ್ ಮಂಜುನಾಥ್ ಭಟ್, ತ್ಯಾಗರಾಜ ನಗರ, ಬೆಂಗಳೂರು. ನಾನು ಇವತ್ತು ಬೆಂಗಳೂರಿನ ಒಂದು ವಸಂತಪುರದಲ್ಲಿ ಇರ್ತಕ್ಕಂತಹ ಇಸ್ಕಾನ್ ವೈಕುಂಠ ಹಿಲ್ ಎನ್ನತಕ್ಕಂಥ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ ಸ್ನೇಹಿತರೆ. ಸಂಜೆ ಹೋಗಿದ್ದೆ. ದೇವಸ್ಥಾನ ಬಹಳ ಸುಂದರವಾಗಿತ್ತು, ಗುಡ್ಡದ ಮೇಲಿದೆ, ಬಹಳ ಪ್ರಶಾಂತ ವಾತಾವರಣ. ನಾನಲ್ಲಿ ಒಂದು ದೃಶ್ಯವನ್ನು ನೋಡಿದೆ. ಒಳಗಡೆ ಹೋದೆ, ದೇವರ ದರ್ಶನ ಎಲ್ಲ ಆಯಿತು. ಹೊರಗಡೆ ಬರುವಂಥ ಸಮಯದಲ್ಲಿ ಒಬ್ಬರು ತೀರ್ಥ ಕೊಡ್ತಾ ಇದ್ದರು. ನೀವು ಕೇಳ್ಬೋದು, ದೇವಸ್ಥಾನದ ಮೇಲೆ ತೀರ್ಥ ಕೊಡ್ತಾರೆ, ಅದರಲ್ಲೇನು ವಿಶೇಷ, ಏನು ಮಹತ್ವ ಇದೆ ಭಟ್ರೆ ಅಂತ ಕೇಳ್ಬೋದು. ನನಗೂ ಹಾಗೆ ಅನಿಸಿತ್ತು. ಆದರೆ ಹತ್ತಿರ ಹೋಗಿ ನೋಡಿದಾಗ ಬಹಳ ಆಶ್ಚರ್ಯ ಅನ್ನಿಸ್ತು. ಯಾಕೆ ಅಂತಂದರೆ ಅಲ್ಲಿ ತೀರ್ಥ ಕೊಡ್ತಾ ಇದ್ದದ್ದು ಯಾರೋ ಒಬ್ಬರು ಪುರೋಹಿತರಲ್ಲ, ಒಬ್ಬ ಮಹಿಳೆ ತೀರ್ಥ ಕೊಡ್ತಾಯಿದ್ರು. ಅದರಲ್ಲೂ ಏನು ಆಶ್ಚರ್ಯ ಇರಲಿಕ್ಕಿಲ್ಲ ಬಿಡಿ, ದೇವಸ್ಥಾನದವರೇ ಆಗಿರ್ತಾರೆ, ಕೊಡ್ಬೋದು ಅನ್ಬೋದು. ಆದರೂ ಇನ್ನೂ ಆಶ್ಚರ್ಯ ಅಂದರೆ ಅವರು ದೇವಸ್ಥಾನದವರು ಅಲ್ಲ. ನಾನು ಕುತೂಹಲ ತಾಳಲಾರದೆ ಆ ವ್ಯಕ್ತಿನ ಕೇಳಿದೆ. ಆ ವ್ಯಕ್ತಿ ಒಳ್ಳೆ ಬಟ್ಟೆ ಹಾಕಿದರು, ಫುಲ್ಲು ಒಂಥರ ಸ್ಟ್ಯಾಂಡರ್ಡ್ ಆಗಿದ್ದರು, ನೋಡಲಿಕ್ಕೆ ಬಹಳ ಶ್ರೀಮಂತರ ಥರನೇ ಕಾಣ್ತಾ ಇದ್ದರು. ಒಂದು ಕಂಬ, ಕಂಬದ ಪಕ್ಕ ಒಂದು ಟೇಬಲ್ ಹಾಕಿದ್ದಾರೆ. ಆ ಟೇಬಲಲ್ಲಿ ತೀರ್ಥ ಕೊಡ್ತಾ ಇದ್ದಾರೆ ಬಂದವರಿಗೆಲ್ಲ. ತೀರ್ಥ ಕೊಡುವಾಗೆಲ್ಲ ಹರೇ ಕೃಷ್ಣ ಹರೇ ಕೃಷ್ಣ ಅಂತ ಇದ್ದಾರೆ ಅವರು. ಅವರಿಗೆ ತೀರ್ಥ ಕೊಡುವಾಗ ಏನೋ ಒಂಥರ ಮನಸ್ಸಿನಲ್ಲಿ ಸಂತೋಷ. ಯಾಕಂತಂದರೆ ನನಗೆ ವಿಶೇಷವಾಗಿ ನಂದು ಎಮ್ ಎ ಸೈಕಾಲಜಿ ಆಗಿರೋದ್ರಿಂದ ಯಾರ್ದಾದ್ರೂ ಒಬ್ಬರನ್ನ ಫೇಸ್ ನೋಡಿದ ಕೂಡಲೇ, ಒಬ್ಬರ ಮುಖ ನೋಡಿದ ಕೂಡಲೇ ಅವರು ಯಾವ ಥರ ಇದ್ದಾರೆ, ಅವ್ರ ಫೇಸ್ ರೀಡಿಂಗ್ ಮಾಡಿಬಿಡ್ತೀನಿ ನಾನು. ಅವ್ರು ಯಾವ ರೀತಿ ಎಂಥ ಭಾವನೆಯಲ್ಲಿದ್ದಾರೆ ಅಂತ ಗೊತ್ತಾಗ್ಬಿಡುತ್ತೆ. ಆಕೆಯ ಮುಖವನ್ನು ನೋಡಿದ ತಕ್ಷಣ ನನಗೆ ಗೊತ್ತಾಗೋಯ್ತು, ಓ ಈಕೆ ಆನಂದದಲ್ಲಿ ಸಂತೋಷದಲ್ಲಿ ಏನೋ ಒಂದು ಬಾ ಸಾಧಿಸಿಬಿಟ್ಟೆ ಅನ್ನುವಂಥ ಒಂದು ಛಲ ಅಂತೀವಲ್ಲ, ಏನೋ ಒಂದು ಅವ ಅದರದ್ದೇ ಆದ ಅವರದ್ದೇ ಆದ ಒಂದು ತೃಪ್ತಿಯಲ್ಲಿ ಅವರಿದ್ದರು ಅಂತ ನನಗೆ ಗೊತ್ತಾಗೋಯ್ತು. ಅವ್ರಿಗೇನೋ ಒಂಥರ ಆನಂದ, ಏನೋ ಒಂಥರ ಖುಷಿ, ನಾನು ಈ ರೂಪದಲ್ಲಾದರೂ ಭಗವಂತನ ಸೇವೆ ಮಾಡ್ತಿದ್ದೀನಲ್ಲ ಅನ್ನೋ ಒಂದು ಭಾವನೆಯ ತೃಪ್ತಿಯ ಛಾಯೆ ಅವ್ರ ಮುಖದಲ್ಲಿ ಕಾಣ್ತಾ ಇತ್ತು. ಆ ಪಕ್ಕದಲ್ಲಿ ಕಂಬದಲ್ಲಿ ಒಂದು ವೆನಿಟಿ ಬ್ಯಾಗ್ ಇಟ್ಟಿದ್ದಾರೆ ಅವರು ಅವ್ರದ್ದು. ಆ ವೆನಿಟಿ ಬ್ಯಾಗ್ ನೋಡಿದ್ರೇ ಗೊತ್ತಾಗೋಗುತ್ತೆ ಇವರು ಶ್ರೀಮಂತರೇ ಅಂತ. ಯಾಕಂದರೆ ಅಷ್ಟು ಫಾಶ್ ಆಗಿದೆ ಆ ವೆನಿಟಿ ಬ್ಯಾಗು. ಆಕೆ ಹಾಕಿರ್ತಕ್ಕಂಥ ಉಡುಪು ಕೂಡ ಅಷ್ಟೇ ಚೆನ್ನಾಗಿತ್ತು. ನನಗೆ ಕುತೂಹಲ ತಾಳಲಿಕ್ಕಾಗದೆ ನಾನು ಆಕೆನ ಕೇಳೇ ಬಿಟ್ಟೆ. ಆಕೆ ಆಕೆಯ ಪರಿಚಯವನ್ನೆಲ್ಲ ಮಾಡಿಕೊಂಡ್ಳು. ನೋಡಿದರೆ ಸ್ನೇಹಿತರೆ, ಬಹಳ ಆಶ್ಚರ್ಯ ಆಗೋ ವಿಷಯ, ಆಕೆ ಒಂದು ದೊಡ್ಡ ಕಂಪನಿ ಸಿ ಇ ಒ. ಆಕೆ ಪ್ರತಿನಿತ್ಯ ಸಂಜೆ ಬಂದು ಒಂದೆರಡು ತಾಸು ದೇವಸ್ಥಾನದಲ್ಲಿ ಸೇವೆ ಮಾಡಿ ಹೋಗ್ತಾಳಂತೆ. ನೋಡಿ ಎಂಥ ಇದಲ್ವಾ.
ಈಗಿನ ಕಾಲಮಾನದಲ್ಲಿ ಏನೂ ಇಲ್ಲದೇ ಇದ್ದರೂ ನಮಗೇನೋ ಒಂಥರ ಬಿಗುಮಾನ, ಅಹಂಕಾರ, ನಮ್ಮೊಳಗೆ ಏನೋ ಒಂಥರ ದೊಡ್ಡತನ ಬೀಗ್ತೀವಿ ನಾವು, ನಮ್ಮ ಮುಂದೆ ಯಾರೂ ಇಲ್ಲ ಅಂತ. ಆದರೆ ಭಗವಂತ ನೋಡಿ ಅವರಿಗೆಲ್ಲ ಕೊಟ್ಟಿದ್ದಾನೆ, ಆದರೂ ಅವರಿಗೆ ತಗ್ಗಿ ಬಗ್ಗಿ ನಡಿಬೇಕು, ತಗ್ಗಬೇಕು ಅನ್ನುವಂಥ ಒಂದು ಭಾವನೆ ಇದೆ. ಇದರಲ್ಲಿ ಏನು ಅರ್ಥ ಆಗುತ್ತೆ ಅಂತಂದರೆ, ಅಂಥ ದೊಡ್ಡ ಪೋಸ್ಟಲ್ಲಿದ್ದು ಅಷ್ಟು ಶ್ರೀಮಂತರಾಗಿದ್ದರೂ ಕೂಡ ಅವರು ಆ ಸ್ಥಾನದಲ್ಲಿ ಯಾವ ರೀತಿ ಇದ್ದಾರಲ್ವ. ಹಾಗಾಗಿ ನಮಗೇನು ಅರ್ಥ ಆಗುತ್ತೆ ಅಂದರೆ, ನಾವು ಭಗವಂತನಿಗೆ ಹತ್ತಿರ ಆಗಬೇಕು ಅಂದರೆ ಅಹಂಕಾರ ಬಿಡಬೇಕು, ಈ ಸಿಟ್ಟು ಅನ್ನೋದನ್ನು, ಕ್ರೋಧ ಅನ್ನೋದನ್ನು ಬಿಡಬೇಕು, ಕಾಮ ಅನ್ನೋದನ್ನು ಬಿಟ್ಕೊಂಡು ನಾವು ಹೋದರೆ, ರಾಗ ಮೋಹ ದ್ವೇಷಾದಿಗಳನ್ನು ಬಿಟ್ಟು ಭಕ್ತಿಯಿಂದ ನಾವು ಆ ಭಗವಂತನ ಹತ್ರ ಹೋದರೆ ಅವನು ನಿಜವಾಗ್ಲೂ ನಮ್ಮನ್ನು ಕರೆಸ್ಕೋತಾನೆ, ನಮ್ಮನ್ನು ಸ್ವೀಕರಿಸ್ತಾನೆ ಅನ್ನೋದು ಇದು ಒಂದು ಒಳ್ಳೆಯ ದೃಷ್ಟಾಂತ. ನನಗೆ ಈ ಒಂದು ದೃಶ್ಯ ನೋಡಿ ತಮ್ಮಲ್ಲಿ ಹಂಚ್ಕೊಳ್ಬೇಕು ಅಂತ ಅನಿಸ್ತು. ಹಾಗಾಗಿ ಈ ಒಂದು ವಿಷಯವನ್ನು ನಿಮ್ಮಲ್ಲಿ ಹಂಚ್ಕೋತಾ ಇದ್ದೇನೆ. ಹೀಗಾದರೂ ಜನ ಕೆಲವೊಂದು ಆಧ್ಯಾತ್ಮದ ಗುಣಗಳನ್ನು ಬೆಳೆಸ್ಕೊಳ್ಳಿ ಅನ್ನೋದು ನನ್ನ ಭಾವನೆ ಸ್ನೇಹಿತರೆ. ಇಷ್ಟೇ ಈ ಒಂದು ವಿಡಿಯೋದ ಉದ್ದೇಶ ಆಗಿತ್ತು, ಇನ್ನೇನೂ ಇಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ರಾಮ.